ಸೈಯದ್ ನಿಜಾಮುದ್ದೀನ್ ಜಿಲ್ಲಾ ಸಂಚಾಲಕರು ಇಬ್ರು,
ಸೈಯದ್
ನಿಜಾಮುದ್ದೀನ್, ಶಾಫಿ
ಶಾಫಿ
ಪಂಚಾಯತ್ ಮೆಂಬರ್, ಜ್ಯೋತಿ ಮೆಂಡನ್ ಮೆನನ್ ಮತ್ತೆ ಪಂಚಾಯತ್ ಸದಸ್ಯರು
ಮೆನನ್. ಮೆಂಬರ್. ಶಂಕರ್.
ಶಂಕರ್, ನೀವು ಶಂಕರ್ ಕಂಚಿನಡ್ಕ.
ಬ್ಯಾಂಕ್.
ಈ ಹೋರಾಟವನ್ನು ಕೈಗೆತ್ತಿಕೊಂಡ್ರೆ ಈಗಾಗಲೇ ಬಹಳಷ್ಟು ಸಂಘ ಸಂಸ್ಥೆಗಳು ನಮಗೆ ಬೆಂಬಲವನ್ನು ಸೂಚಿಸಿದೆ. ಆ ಎಲ್ಲ ಸಂಘ ಸಂಸ್ಥೆಗಳ ಬೆಂಬಲದೊಂದಿಗೆ ಒಂದು ವಿಶೇಷವಾದ ಹೋರಾಟವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಕೈಗೆತ್ತಿಕೊಳ್ಳಲಿಕ್ಕಿದೆ. ಬಹುಶಃ ನೀವು ನೋಡಿರ್ಬೋದು, ಈ ಸಲ ಈ ಮುಂದೆ ಸಹ 32 ದಿನಗಳ ಕಾಲ ನಮ್ಮ ಹೆಜಮಾಡಿ ಟೋಲ್ ಗೇಟ್ನ ಬಗ್ಗೆ ನಾವು ಹೋರಾಟವನ್ನು ಮಾಡಿದ್ದು, ಅದರಲ್ಲಿ ಯಶಸ್ವಿಯಾಗಿತ್ತು. ಮುಂದೆ ಕೈಗೆತ್ತಿಕೊಳ್ಳುವಂತಹ ಈ ಹೋರಾಟವೂ ಸಹ ಯಶಸ್ವಿ ಆಗದೆ ಬಿಡುವುದೇ ಇಲ್ಲ ಅನ್ನುವಂತಹ ಭರವಸೆಯನ್ನು ನಾವು ಈ ಮೂಲಕ ನಾಗರಿಕರಿಗೆ ಕೊಡ್ಲಿಕ್ಕೆ ಬಯಸ್ತೇವೆ. ಹಾಗಾಗಿ ಸಂಘ ಸಂಸ್ಥೆಗಳು ಹಾಗೂ ನಾಗರಿಕರು ಈ ಹೋರಾಟಕ್ಕೆ ಒಂದು ವಿಶೇಷವಾದ ಬೆಂಬಲ ಕೊಡಬೇಕಂತ ನಾವು ಕೇಳ್ಕೊಳ್ತಿದ್ದೇವೆ. ಸಾರ್ವಜನಿಕರ ಹಾಗೂ ಸಂಘಟನೆಗಳ ನಿರಂತರವಾದ ಹೋರಾಟದಿಂದ ಅವರ ಏನು ಯೋಜನೆ ಸಫಲ ಆಗಲಿಲ್ಲ, ವಿಫಲವಾಯಿತು. ಅದರ ಮುಂದುವರೆದ ಭಾಗ ಎಂಬಂತೆ ಈಗ ನಮ್ಮ ಕಂಚಿನಡ್ಕ ಎಂಬ ಜಾಗದಲ್ಲಿ ವಾಹನ ಸವಾರರಿಂದ ಸುಂಕ ವಸೂಲಾತಿಯನ್ನು ಮಾಡಬೇಕನ್ನುವಂತಹ ಕೆಲಸಕ್ಕೆ ಹಾಸನದ ಒಂದು ಕಂಪನಿಗೆ ಟೆಂಡರ್ ಕೊಟ್ಟಿದೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಅದರ ಬಗ್ಗೆ ಆದೇಶನೂ ಹೊರಡಿಸಿದೆ. 15/8/2024ರಿಂದ ಸುಂಕ ವಸೂಲಾತಿಯನ್ನು ಆರಂಭ ಮಾಡಬೇಕಂತೇಳಿ ಕೆಶಿಪ್ ಒಂದು ಆದೇಶವನ್ನು ಹೊರಡಿಸಿದೆ. ಈ ಸುಂಕ ವಸೂಲಾತಿಯನ್ನು ಎಲ್ಲಿ ಮಾಡಬೇಕಂತ ಒಂದು ರೂಪುರೇಷೆಯನ್ನು ಮಾಡಿಕೊಂಡಿಲ್ಲ, ಅದಕ್ಕೊಂದು ಜಾಗವನ್ನು ನಿಗದಿಪಡಿಸಿಲ್ಲ. ಬಹುಶಃ ಇದು ಕರಾವಳಿಯ ಜನರ ಒಂದು ತಾಳ್ಮೆಯನ್ನು ಪರೀಕ್ಷಿಸುವಂತಹ ಕೆಲಸ. ಬಹಳಷ್ಟು ವರ್ಷಗಳಿಂದ ಈ ಏನು ಸುಂಕ ವಸೂಲಾತಿಗೆ ವಿರೋಧವನ್ನು ವ್ಯಕ್ತಪಡಿಸುವಂತಹ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಇದನ್ನು ಬಲವಾಗಿ ಖಂಡಿಸ್ತದೆ. ಮುಂದಿನ 10 ದಿನದ ಗಡುವನ್ನು ನಾವು ಕೆಶಿಪ್ಗೆ ನೀಡಲಿಕ್ಕಿದ್ದೇವೆ. ಕರ್ನಾಟಕ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆ ಅವರಿಗೆ ನಾವು 10 ದಿನದ ಗಡುವನ್ನು ಕೊಡ್ತೇವೆ. 10 ದಿನದ ಒಳಗೆ ಏನು ಆದೇಶ ಕೊಟ್ಟಿದ್ದಾರೆ ಆ ಆದೇಶವನ್ನು ರದ್ದುಪಡಿಸಬೇಕು. ಒಂದು ವೇಳೆ ರದ್ದುಪಡಿಸದ ಪಕ್ಷದಲ್ಲಿ ನಾವು ಇದರ ಬಗ್ಗೆ ಉಗ್ರವಾದ ಹೋರಾಟವನ್ನು ಹಾಗೂ ಸಂವಿಧಾನಬದ್ಧವಾದಂತಹ ಹೋರಾಟಕ್ಕೆ ಸಂಘಟನೆ ಸಂಪೂರ್ಣವಾದ ಸಿದ್ಧತೆಯನ್ನು ಮಾಡಿಕೊಂಡಿದೆ. ನಾನು ಈ ಮೂಲಕ ಈ ಪತ್ರಿಕಾ ಗೋಷ್ಠಿಯ ಮೂಲಕ ಉಡುಪಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾಧಿಕಾರಿಯವರಲ್ಲಿ ಒಂದು ಮನವಿ ಮಾಡಿಕೊಳ್ಳುವುದೇನಂತಂದ್ರೆ, ಉಡುಪಿ ಜಿಲ್ಲಾಧಿಕಾರಿಯವರು ಉಡುಪಿಯ ಪ್ರತಿಯೊಬ್ಬ ನಾಗರಿಕನ ಕಷ್ಟ ಸುಖವನ್ನು ಕೇಳುವವರು. ಹಾಗಾಗಿ ನಾನು ಅವರಲ್ಲಿ ಒಂದು ವಿನಮ್ರವಾಗಿ ವಿನಂತಿ ಮಾಡ್ಕೊಳ್ತೇನೆ, ಜಿಲ್ಲಾಡಳಿತ ಸರ್ಕಾರದ ಗಮನವನ್ನು ಸೆಳೆದು ರಾಜ್ಯ ಸರ್ಕಾರ ಮಧ್ಯಪ್ರವೇಶಿಸಿ ಏನು ಸಮಸ್ಯೆ ಇದೆ ಇದಕ್ಕೆ ಒಂದು ಪರಿಹಾರ ಹುಡುಕಿಕೊಡ್ಬೇಕು. ಹಾಗೂ ನಮ್ಮ ಕಂಚಿನಡ್ಕ ಪಡುಬಿದ್ರಿಯಿಂದ ಕಾರ್ಕಳಕ್ಕೆ ಹೋಗುವ ರೋಡಲ್ಲಿ ಇನ್ನು ಮುಂದಕ್ಕೆ ಶಾಶ್ವತವಾಗಿ ಸುಂಕ ವಸೂಲಾತಿಯ ಕೆಲಸಕ್ಕೆ ಕೈ ಹಾಕದ ರೀತಿಯಲ್ಲಿ ಒಂದು ವಿಶೇಷವಾದ ಆದೇಶವನ್ನು ಮಾಡಬೇಕು. ಒಂದು ವೇಳೆ ಈ ಸುಂಕ ವಸೂಲಾತಿಯನ್ನು 15/8/24ರಿಂದ ಆರಂಭಿಸಿದ ಹೌದಾದಲ್ಲಿ ಒಂದು ಉಗ್ರವಾದ ಹೋರಾಟವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಕೈಗೊಳ್ತದೆ. ಅದರಲ್ಲಿ ಆಗುವಂತಹ ಕಷ್ಟ ನಷ್ಟ ಹಾಗೂ ಏನಾದರೂ ಸಹ ಅದಕ್ಕೆ ಸಂಪೂರ್ಣವಾದ ಜವಾಬ್ದಾರಿಯನ್ನು ಈ ಕೆಶಿಪ್ ಸಂಸ್ಥೆ ತಗೊಳ್ಬೇಕಾಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.